ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ಈ ಒಂದು ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ನಿಮ್ಗೆ ನಾನು ಹೇಳಿದ್ದೆ ಆ ಹಿಂದಿನ ವಿಡಿಯೋದೊಳಗೆ ಒಂದು ಇಪ್ಪತ್ತೈದು ಕೆಂಗುರಿಗಳನ್ನ ನಾನು ತಗೋಬೇಕು, ಹಂಗ ಇಪ್ಪತ್ತೈದು ಎಳಗ ಮರಿನ ಹಾಕ್ಬೇಕು, ಹಂಗ ಒಂದು ಇಪ್ಪತ್ತೈದು ಆ ಜವಾರಿ ಮರಿಗಳಂದ್ರೆ ಡೆಕಣಿ ಮರಿಗಳನ್ನ ನಾನು ತಗೊಂಡ್ಬರ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಆ, ಅದ ಪ್ರಥಮ ಅದ ಅದೇ ರೀತಿಯಾಗಿ ಆ ಒಂದಿಷ್ಟು ಮರಿಗಳನ್ನ ನಾನು ತಗೊಂಬಂದಿನಿ. ಯಾವ ಥರ ಮರಿ, ಯಾವ ಮರಿ ಅಂತೇಳಿ ಕಸಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಬದ್ದು ಬರೋ ಗಂಟೆ ಹೊತ್ತಿ ಎನಬಲ್ ಮಾಡ್ಕೊರಿ. ದೋಸ್ತರ, ಈಗ ನಾನು ಶೆಡ್ ಒಳಗೆ ಇಲ್ಲೇ ಒಂದಿಷ್ಟು ಮರಿಗಳನ್ನ ಹಾಕಿದ್ದೀನಿ. ಆ ಮೇಲ್ಗಡೆ ಒಂದಿಷ್ಟು ಮರಿಗಳದು, ಅವನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಮಾರ್ಕೆಟಿಂಗ್ ಹೆಂಗೆ ಹೆಂಗೆ ಅಂತ ಹೇಳ್ತೀನಿ. ಇದರಿಂದ ಏನಾಗುತ್ತೆ, ನಿಮ್ಗೆ ಒಂದು ಸ್ವಲ್ಪ ಏನೋ ಒಂದು ಅನುಭವ ಬರಬಹುದು. ಓಕೆನಾ? ಬರೀ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ದೋಸ್ತರ ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಾಕ ಮಷಿನ್ ಬೇಕಿದ್ರ ಖುದ್ದು ನಮ್ಮ ಹತ್ರನ ಸಿಗ್ತಾವ್ರಿ. ಹಂಗ ಯಾರಿಗಾದ್ರೂ ಬೇಕಿದ್ರ ಕಾಲ್ ಮಾಡ್ಕೇಶ್ ಮಾತಾಡ್ರಿ. ನಿಮ್ಗೆ ಕಡಿಮೆ ರೇಟಿಂದ ಹಿಡ್ಕೊಂಡು ಜಾಸ್ತಿ ರೇಟಿನವರೆಗೂ ಸಿಗ್ತಾವು. ಒಂದು ವರ್ಷ ವಾರಂಟಿನೂ ಇರ್ತಾವ. ಫೋನ್ ಮಾಡ್ರಿ, ಮಾತಾಡ್ರಿ. ನಮಸ್ಕಾರ ಸರ್. ನೋಡ್ರಿ, ನಕ್ರಗು ನನ್ನವ್ರು ಬಂದ ನಮ್ಮ ಹತ್ರ ಮಷಿನ್ ತಗೊಂಡ್ರ. ಇವರು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರು, ಮತ್ತೆ ಅದಕ್ಕೆ ಮೊದಲ ಹೋದ ವರ್ಷನ ಫೋನ್ ಮಾಡಿದ್ರು ಅವ್ರು. ಇವತ್ತು ನಮ್ಮ ಹತ್ರ ಬಂದು ತಗೊಂಡ್ರ ನೋಡ್ರಿ. ಅಣ್ಣ, ಮಷಿನ್ ಹೆಂಗ್ ಚಲೋ ಐತೆ?
ಏ ಚಲೋ ಐತ್ರಿ, ಕ್ವಾಲಿಟಿ.
ಕ್ವಾಲಿಟಿ ಚಲೋ ಐತೆ, ಎಲ್ಲ ಯೂಸ್ ಮಾಡ್ರಿ.
ಹ್ಞೂ, ಮರಿ ಒಂದು ಮೂವತ್ತು ಮರಿ ಅದಾವ.
ಎಷ್ಟು ಅದ ಮರಿ? ಮೂವತ್ತು ಅದಾವ್ರೆ.
ಹ್ಞೂ ರೀ.
ಎಷ್ಟು ವರ್ಷ ಆತ ನೀವು ಕುರಿ ಸಾಕಾಣಿಕೆ ಮಾಡತ್ತ?
ಮತ್ತೆ ಒಂದು ಎರಡು ಮೂರು ವರ್ಷ ಆತ್ರಿ.
ಎರಡ್ ಮೂರು ವರ್ಷ ಆತ.
ಹ್ಞೂ, ಮೊದಲು ಕುರಿ ಇತ್ತು ರೀ, ಇದು ಈಗ ಮತ್ತೆ ಸಾಕಾಣಿಕೆ ನಾವು ಮಾಡ್ಕತ್ತೀವಿ ರೀ.
ಹ್ಞೂ ರೀ. ಹೌದೇನು?
ಹ್ಞೂ ರೀ.
ಮಷಿನ್ ಚಲೋ ಐತೆ. ಮಷಿನ್ ತೆಗಿಯನ ತೋರ್ಸೋ ನಮ್ಮ ಹುಡುಗರಿಗೆ.
ಹಾಂ, ಐತೆ ನೋಡ್ರಿ.
ಹಾ, ಒಟ್ಟ ಯಾರು ಮಷಿನ್ ತೋರಿಸಿದ್ರೆ ಇದ್ರ ಇದನ್ನ ಚಾಯ್ಸ್ ಮಾಡಿದ್ರ?
ಹಾಂ, ಇದನ್ನ ಸರ್.
ಓಕೆ ದೋಸ್ತ ನೋಡ್ರಿ, ನಿಮ್ಗೆ ಏನಾರು ಬೇಕಿತ್ತಪ್ಪ ಅಂದ್ರೆ Bagalkot district Badami taluk Yaragoppa S B ಗ್ರಾಮದೊಳಗೆ ಮಷಿನ್ ಸಿಗ್ತಾವ ನೋಡ್ರಿ. ಫೋನ್ ಮಾಡಿ ಮಾತಾಡ್ರಿ. Thank you sir, thank you ಅಣ್ಣ, ನಮಸ್ಕಾರ.
ನಮಸ್ಕಾರ.
ದೋಸ್ತರ ನೋಡ್ರಿ, ಇಲ್ಲಿ ಏನದಲ್ರಿ ಮರಿ, ಇವಕ್ಕೆ ಮರಿ ಒಳಗಡೆ ಮರಿ ಅದಾವ. ಅವಕ್ಕೆ ಮರಿಗೆ ಈ ರೀತಿ ಹೊರಗಡೆ ನಾನು ಫೀಡ್ ಮಾಡತ್ತೇನೆ. ಟೋಟಲ್ ಆಗಿ ಮೂವತ್ತು ಮರಿ ಅದಾವ ದೋಸ್ತರು ಇವು ನೋಡ್ರಿ. ಇವತ್ತು ಈ ಮರಿಗಳಿಗೆ ಡಿವಾರ್ಮಿಂಗ್ ಮಾಡಿದ್ದೇನೆ ರೀ. ಡಿವಾರ್ಮಿಂಗ್ ನಿಮ್ಗೆ ತೋರಿಸ್ತಾ ಇದ್ದೇನೆ ನಾನು. ಇದನ್ನು ಮಾಡಿದೆ ನಾನು ಆ್ಯಕ್ಚುಲಿ ಇದಕ್ಕೆ ಒಮ್ಮೆನೇ ಒಂದು ಸರಿನೂ ಯೂಸ್ ಮಾಡಿಲ್ಲ ರೀ. ಇದರೊಳಗೆ ಒಂದು ಈ ಕಂಟೆಂಟ್ ಏನದಾವಲ್ಲ ರೀ, ಇವ ಚೆನ್ನಾಗಿ ಕೊಟ್ಟಿದ್ರಿ ಈ ಕಂಟೆಂಟ್ ಅವರು. ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿ ನಿಮ್ಗೆ ಕಾಣ್ತಾ ಇಲ್ಲ ಅದು ತಡ್ರಿ. ಹಾಂ ರೈಟ್. ಹಾಂ, ಈ ಕಂಟೆಂಟ್ ಈ ಒಂದು ಇದರೊಳಗಿತ್ತಲ್ಲ, ಹಾಗಾಗಿ ಇದನ್ನು ನಾನು ಯೂಸ್ ಮಾಡಿದ್ದೀನಿ ರೀ. ಬೆಸ್ಟ್ ಕಂಟೆಂಟ್ ಇತ್ತು, ಹಂಗಾಗಿ ಯೂಸ್ ಮಾಡಿ ಫಸ್ಟ್ ಟೈಮ್ ಎಲ್ಲ ಮರಿಗಳೆಲ್ಲ ನೋಡ್ಬೋದು ಹಿಂಗೆಲ್ಲ ಎತ್ಕೊಂಡವ. ಒಳ್ಳೆ ರಿಸಲ್ಟ್ ಐತೆ. ಹಾಕೀನಿ ನಾನು, ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಂಗಿಲ್ಲ. ನನಗೆ ಆ್ಯಕ್ಚುಲಿ ಇದು ಹೊಸ ಕಂಪ್ನಿ ಇದು, ನನಗೇನು ನಾನು ಯೂಸ್ ಮಾಡಲ್ಲ, ಮಾಡಿಲ್ಲ ನಾನು. ಅದ್ರಾಗ ಏನೋ ಸ್ವಲ್ಪ ಕಂಟೆಂಟ್ ಇತ್ತು, ಹಂಗೆ ಅದನ್ನು ಯೂಸ್ ಮಾಡಿದ್ದೀನಿ. ಮರಿಗಳು ನೋಡ್ರಿ ಎಲ್ಲ ಉಚ್ಕೊಂಡವ. ಒಟ್ಟು ಮರಿಗಳಿಗೆ ಯಾವಾಗ ನೆನಪಿರಲಿ, ಜಂತಿನ ಔಷಧಿಯನ್ನು ಹಾಕಿ ಮೂರರಿಂದ ನಾಲ್ಕು ಗಂಟೆ ಅಂತೂ ಮರಿಗಳಿಗೆ ಯಾವುದೇ ರೀತಿಯಾದ ಏನೂ ಕೊಡಬಾರ್ದು. ಇವೆಲ್ಲ ನೋಡ್ರಿ ಅಷ್ಟು ಚಕ್ ಹೊಟ್ಟೆಗಿದಿಂದ ಒಟ್ಟು ಹೊರಗೆ ಬಿದ್ದದ. ಇಲ್ಲಿ ಒಂದು ಜಂತು ಬಿದ್ದೈತೆ ನೋಡ್ರಿ, ಜಂತಿನ ಹುಳು ಬಿದ್ದೈತೆ ನೋಡ್ರಿ ಇಲ್ಲಿ.
ನೋಡಿದ್ರಲ್ಲ ದೋಸ್ತರ, ಅದು ಜಂತಿನ ಜಂತ್ರಿ ಅದ, ಅದು ಜಂತಿ ಅಷ್ಟು ಹೊರಗೆ ಬಂದ್ಬಿಡ್ತಾವೆ. ಈ ಮರಿಗಳಿಗೆ ಏನು ರೇಟ್ ಕೊಟ್ಟಿನಿ ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಂಗೆ ನೀವು ಏನಾದರೂ ಮರಿಗಳು ಬೇಕಿತ್ತಪ್ಪ ಅಂತಂದ್ರೆ, ಅಂದ್ರೆ ಮಟನ್ ಪರ್ಪಸ್ ಮರಿಗಳು ಎರಡು ತಿಂಗಳಾದ್ಮೇಲೆ ಮಟನ್ ಮಾರಾಟ ಮಾಡ್ತೀನಿ ರೀ ನಾನು. ಬೇಕಾ ಯಾರ್ಯಾರು ಬೇಕಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ನೋಡ್ರಿ ಈ ಥರ ಐತಿ ಮರಿಗಳು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಲೈವ್ ವೇಟು ಹದಿನೈದು ಕೆ ಜಿ ಬರ್ತಾವೆ. ರೇಟ್ ಎಷ್ಟು ಕೊಟ್ಟಿನಪ್ಪ ಅಂತಂದ್ರೆ ಆರು ಸಾವಿರದ ಒಂಬೈನೂರು ರೂಪಾಯಿ ಬಿದ್ದೈತಿ. ಆರು ಸಾವಿರದ ಒಂಬೈನೂರು ರೂಪಾಯಿ ಇಪ್ಪತ್ತೊಂಬತ್ತು ಮರಿಗೆ ಬಿದ್ದೈತೆ. ಇದ್ರಾಗ ಒಂದು ಮರಿ ನಾನು ಐದು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಕಾಶಿ ತೊಗೊಂಡು ಬಂದಿದ್ದೀನಿ ರೀ. ಐದು ಸಾವಿರದ ಏಳ್ನೂರು ರೂಪಾಯಿ ಮರಿ ನಿಮಗೆ ನಾನು ತೋರಿಸ್ತೀನಿ ಇವಾಗ. ಎಲ್ಲೇ ಐತ್ರಿ? ಹಾಂ, ಇಲ್ಲೈತೆ ನೋಡ್ರಿ. ಇದು ಐದು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟೀನಿ. ಮತ್ತು ಉಳಿದ ಮರಿ ಎಲ್ಲ ಏಳು ಸಾವಿರದ ನಾಲ್ಕುನೂರು, ಆರು ಸಾವಿರದ ನಾಲ್ಕುನೂರು, ಒಂದು ಆರೂವರೆ ಸಾವಿರ ಇದೊಂದಾದರೆ ಆಲ್ಮೋಸ್ಟ್ ಒಂದು ಆರು ಸಾವಿರದ ಎಂಟುನೂರು ಬಿದ್ದಿರಬಹುದೇನೋ, ಆರು ಸಾವಿರದ ಎಂಟುನೂರು ಬಿದ್ದಿರ್ಬೋದೇನೋ. ನೋಡಿರಿ ಎಷ್ಟು ಒಂದು ಹೊಲಸಾಟ ಐತೆ ನೋಡ್ರಿ, ಅದ್ರ ಫುಲ್ ಹಚ್ಚ ಹಚ್ಚ ಹಚ್ಚಾಗೈತೆ. ಹೊಟ್ಟೆಯಾಗಿಂದ ಅಷ್ಟು ಕ್ಲೀನ್ ಆಗುತ್ತೆ. ಇಮಿಡಿಯೇಟ್ಲಿ ನಾಳೆ ಇವಕ್ಕೆ ಲಿವರ್ ಟಾನಿಕ್ ಹಾಕಲೇಬೇಕು ದೋಸ್ತರ. ಇವಕ್ಕೆ ಇಮಿಡಿಯೇಟ್ಲಿ ಲಿವರ್ ಟಾನಿಕ್ ನಾವು ಹಾಕಲಿಲ್ಲಪ್ಪ ಅಂತಂದ್ರೆ ಮರಿಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಹಾಗಾಗಿ ಲಿವರ್ ಟಾನಿಕ್ ಹಾಕ್ಬೇಕ್ರಿ. ಓಕೆ, ಇವು ಮೂವತ್ತು ಮರಿಗಳನ್ನು ಕೆಂಗುರಿ ಹಾಕಿದ್ದೀನಿ. ಇದೆಲ್ಲ ಮಟನ್ ಪರ್ಪಸ್ ರೀ. ಇದು ಮಟನ್ಗೋಸ್ಕರ ನಾನು ಒಂದು ಅಂಗಡಿಯರಿಗೆ ಕೊಡ್ಬೇಕಂತೇಳಿ ಇದನ್ನು ಹಾಕಿದ್ದೀನಿ. ಅಂಗಡಿಯರು ಯಾರಾದರೂ ನೋಡ್ತಿದ್ದೆ ಎರಡು ತಿಂಗಳ ನಂತರ ನಾನು ಈ ಮರಿಗಳನ್ನ ಕೊಡ್ತಾಯಿದ್ದೀನಿ. ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವಕ್ಕೇನು ಫೀಡ್ ಮ್ಯಾನೇಜ್ ಮಾಡ್ತೀನಿ ಅಂತಂದ್ರೆ ನೋಡಿರಿ, ಇದು ಶೇಂಗಾ ಹೊಟ್ಟೈತ್ರಿ. ಈ ಕಡೆ ಏನೈತಲ್ಲ ಶೇಂಗಾ ಹೊಟ್ಟು, ಈ ಶೇಂಗಾ ಹೊಟ್ಟು, ಆಮೇಲೆ ಆ ಕಡೆ ಶೇಂಗಾ ಹೊಟ್ಟೈತಿ, ಅಲ್ಲಿ ಹೊಟ್ಟೈತಿ. ಟೋಟಲಾಗಿ ಆಲ್ಮೋಸ್ಟ್ ಒಂದು ಎಂಬತ್ತು ಸಾವಿರ ರೂಪಾಯ್ದ ಹೊಟ್ಟನ್ನು ಸ್ಟಾಕ್ ಮಾಡ್ಕೊಂಡೈತಿ ಇವಾಗ. ಎರಡು ಗಾಡಿ ಶೇಂಗಾ ಹೊಟ್ಟು ಭಾಳ ಕಾಸ್ಟ್ಲಿ ಐತಿ. ಇದು ಇದ್ರೊಳಗೆ ಹಾಕಿರ್ತೀನಿ ರೀ. ಆಮೇಲೆ ಸ್ವಲ್ಪ ಸೈಲೇಜು, ಸ್ವಲ್ಪ ನಮ್ಮದು ಫೀಡ್, ಆಮೇಲೆ ಇದಾಕ್ತೀವಿ. ಫೀಡ್ ಅಂದ್ರೆ ಗೋಧಿ, ಗೊಂಜಾಳ ಇಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ರೆಡಿ ಮಾಡಿರ್ತೀವಿ. ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರ್ತೈತೆ. ಬೇಕಾದ್ರೆ ಹಿಂದಿನ ವಿಡಿಯೋ ಹೋಗಿ ಒಂದ್ಸಲ ಚೆಕ್ ಮಾಡಿರಿ, ನಿಮ್ಗೆ ಐಡಿಯಾ ಬರ್ತೈತಿ. ಮ್ಯಾಗ ಬಂದಪ್ಪ ಅಂತಂದ್ರೆ ನಮ್ಗೆ ಡೆಕನಿಕ್ ಅಂತವು ಜವಾರಿ, ಇವು ಪಕ್ಕ ಪೈಟ್ರ್ ಮರಿಗಳ ಟೈಪ. ಇವು ಮರಿಗಳ ಪಕ್ಕ ಮರಿ ಪೈಟ್ರ್ ಮರಿನೇ ಇವು. ಒಂದಿಷ್ಟು ಮರಿಗಳನ್ನ ಮಾರಾಟ ಮಾಡಿದ್ದೀನಿ. ಅವನ್ನ ಕರೆಕ್ಟಾಗಿ ಹೇಳ್ತೀನಿ ನಿಮ್ಗೆ ಯಾವ್ಯಾವ ಊರಿಗೆ ಕೊಟ್ಟಿದ್ದೀನಿ ಏನಂತೇಳಿ, ಎಷ್ಟು ರೇಟಿಗೆ ಕೊಟ್ಟಿದ್ದೀನಿ ಅಂತ ಹೇಳಲ್ಲ, ಯಾಕಂದರೆ ಇದು ಮಾರ್ಕೆಟಿಂಗ್ ಇರುತ್ತಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗ್ತೈತೆ. ಆ ಕೆಳಗಿಂದ ಹೇಳಿದೆ ನಿಮಗೆ ನಾನು. ಹಾಂ, ಇದನ್ನೇನೈತೆ ನೋಡ್ರಿ, ಇದೊಂದು ಬೆಂಗಳೂರಿಗೆ ಕೊಟ್ಟಿದ್ದೀನಿ ರೀ. ಆಮೇಲೆ ಇದನ್ನು ಬೆಂಗಳೂರಿಗೆ ಕೊಟ್ಟಿದ್ದೀನಿ. ಘನ ಕ್ಯೂಟ್ ಮರಿ ಅದ. ನಾನು ಇಟ್ಕೋಬೇಕಂತ ಮಾಡಿದೆ, ಪಾಪ ನಮ್ಮ ದೋಸ್ತವ ಒಂದು ತಿಂಗಳ ಎರಡು ತಿಂಗಳಿಂದ ಗಂಟು ಬಿದ್ದಿದ್ದ, ನನಗೆ ಕೊಡಿಸ್ರಿ ಮರಿ ಅಂತೇಳಿ, ಇದೇ ಥರ ಮರಿ ಬೇಕಂತೇಳಿ. ಆಮೇಲೆ ಸ್ವಲ್ಪ ಬೇಜಾರು ಮಾತಾಡಿದ, ಹಾಗಾಗಿ ಈ ಮರಿನ ನಾನು ಕೊಟ್ಟುಬಿಟ್ಟೆ. ಇದನ್ನು ನಾನು ಆಂಧ್ರದವ್ರಿಗೂ ಕೊಟ್ಟಿದ್ದೇನೆ ರೀ. ಆಮೇಲೆ ಇದನ್ನು ನಮ್ಮ ರಾಣೆಬೆನ್ನೂರು, ಇದನ್ನು ರಾಣೆಬೆನ್ನೂರು ಕೊಟ್ಟಿದ್ದೀನಿ.
ಮತ್ತು ಇಲ್ಲಿ ಒಂದು ಇಲ್ಲೊಂದು ಮರಿ ಇಲ್ಲಿ ಮಲ್ಕೊಂಡೈತಲ್ಲ, ಇದೊಂದು ಮರಿ ರಾಣೆಬೆನ್ನೂರು ಕೊಟ್ಟಿದ್ದೀನಿ ರೀ. ಮಾರಾಟ ಮಾಡಿಬಿಡ್ತೀನಿ ರೀ. ಒಂದು ಐನೂರು ರೂಪಾಯಿ ಲಾಭ ಸಿಕ್ಕರೆ ಕೊಟ್ಬಿಡ್ತೀವಿ. ಐನೂರು ಅಂದ್ರೆ ಆರು ಮರಿ ಮಾರಿದ್ದೀನಿ, ಮೂರು ಸಾವಿರ ರೂಪಾಯಿ ನನಗೆ ಇನ್ಕಮ್ ಆಯಿತು. ಒಂದು ವಾರ ಇಲ್ಲಾಂದ್ರೆ ಒಂದು ಆರು ಮರಿ ಮಾರಿದರೆ ಮೂರು ಸಾವಿರ ರೂಪಾಯಿ ನನಗೆ ಇದ್ರಾಗ ಲಾಭ ಉಳಿತು. ಒಂದು ಮರಿಲಿಂದ ಐನೂರು ರೂಪಾಯಿ, ಒಮ್ಮೆ ಆರುನೂರು ಉಳಿತೈತೆ, ಒಮ್ಮೆ ಎಂಟುನೂರು ಉಳಿತೈತೆ. ಆಮೇಲೆ ಇಲ್ಲದ ನೋಡ್ರಿ ಎಲ್ಲ ಮರಿ ಉಳ್ಕೊಂಡವು. ಇವನ್ನೇನು ಕೊಡ್ಬೇಕಂತ ಪ್ಲ್ಯಾನ್ ಇಲ್ಲ, ಸಾಕ್ಬೇಕಂತದ. ಯಾಕಪ್ಪ ಅಂದ್ರೆ ರೇಟ್ ಎಲ್ಲ ದೊಡ್ಡ ರೇಟ್ ಐತೆ, ಹದಿನೈದು ಹದಿನೈದುವರೆ ಹದಿನಾರು ಸಾವಿರ ರೂಪಾಯಿ ಎಲ್ಲ ಬಿದ್ದವ್ರಿ ಮರಿವ. ಯಾಕಂದ್ರೆ ಆಟದ ಮರಿ ಅಂತೇಳಿ ತಂದೀವಿ. ಇದು ಒಂದು ಮರಿ ಹದಿಮೂರುವರೆ, ಎಲ್ಲ ಹದಿಮೂರುವರೆ ಅದಾವ. ಇದ್ರಾಗ ಇಲ್ಲೊಂದು ಎಳಗ ಮರಿ ಐತೆ ನೋಡ್ರಿ, ದೊಡ್ಡ ಸೈಜಿನ ಮರಿ ಇದೆ. ಈ ಮರಿನ ನಿಮಗೆ ಇವಾಗ ನಾನು ತೋರಿಸ್ತೀನಿ, ಎಬಸ್ತೀನಿ ಮೊದಲು ಈಗ ಅದನ್ನು. ಹೇಳಲಿ ಹೇಳ ಹೇಳ. ಎಳಗ ಮರಿ ನಾನು ಒಂದು ಇಪ್ಪತ್ತೈ ಐದು ಮರಿ ನಾನು ಇವಾಗ ರೆಡಿ ಮಾಡಬೇಕು. ದೊಡ್ಡ ಸೈಜ್ ಮರಿ ನೋಡ್ರಿ ಅದು, ದೊಡ್ಡ ಸೈಜಿನ ಮರಿ. ಕೋ ಈ ಥರ ಸೈಜಿನ ಮರಿ ತಗೊಳ್ರಿ ನೀವು. ರೇಟ ಏನ ಕಮ್ಮಿ ಅಲ್ರಿ, ಯಾಕಂದ್ರೆ ಇಪ್ಪತ್ತು ಮರಿ, ಮೂವತ್ತು ಮರಿ, ಐವತ್ತು ಮರಿ ಒಳಗೆ ಒಂದು ಮರಿ ನಾವು ಕಿತ್ಕೊಂಡು ಬರ್ತೀವಿ ಅಂದ್ರೆ ಭಾಳ ರೇಟ್ ಇದಕ್ಕೆಲ್ಲ. ಹೇಳಿದ್ರೆ ನಂಬಲ್ಲ. ಓಕೆ, ನಾ ಇದನ್ನೇನು ಮಾರ ಅಂತ ಮಾರಂಗಿಲ್ಲ, ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನಾನು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಕೊಟ್ಟೇನ್ರಿ ಈ ಮರಿಗೆ. ಉಳಿದ ಮರಿ ರೇಟ್ ಇವಕ್ರದ್ದು ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂತ ಮಾರ್ಕೆಟಿಂಗ್ ಐತ್ರಿ ದೋಸ್ತ. ಹಂಗಾಗಿ ಇದಕ್ಕೆ ಮರಿ ಏನೈತಲ್ರಿ ಹನ್ನೆರಡು ಸಾವಿರದ ಐದುನೂರು, ಇಪ್ಪತ್ತೈದು ಸಾವಿರ ಜೋಡಿ. ಇಲ್ಲೇನೈತಲ್ರಿ ಮರಿದ, ಇದಕ್ಕೆ ಕಾಯಿಲೆ ಬಂದೈತ್ರಿ. ಇದಕ್ಕೆ ಏನು ಕಾಯಿಲೆ ಅಂತಂದ್ರೆ ಬಾಯಿಯಲ್ಲಿ ಗುಳ್ಳಾಗೈತಿ, ಬಾಯಿ ಒಳಗೆ ಹುಣ್ಣಾಗೈತಿ. ಹಾಗಾಗಿ ಇದಕ್ಕೆ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇನೆ ರೀ. ಹಾಗಾಗಿ ರೆಡಿ ಆಗ್ತದೆ, ಯಾವುದೇ ರೀತಿಯ ಹೆದರಿಕೆ ಇಲ್ಲ. ಮೊದಲೆಲ್ಲ ಈ ರೀತಿ ಬಂದ್ಬಿಟ್ರೆ ಮರಿಗಳು ಮುಗ್ದ ಹೋಯ್ತದ್ದು, ಖಾಲಿನೇ ನೋಡ್ರಿ. ಯಾವ ಸೈಜ್ ನೋಡ್ರಿ, ಯಾವ ರೀತಿ ಒಂಥರ ಮೌಳಿ ಟೈಪ್ ನೋಡ್ರಿ ಮರಿದ, ಏನೂ ತಿಂದಿಲ್ಲ ಪಾಪ. ಇದಕ್ಕೆ ನಾನು ಇಂಜೆಕ್ಷನ್ ಯಾವ್ದು ಮಾಡಿದ್ದೀನಿಪ್ಪ ಅಂತ ಹೇಳ್ತೀನಿ. ಬೇಕಾದ್ರೆ ನೀವು ಮಾಡ್ರಿ ಅಂತ ನಾನು ನಿಮ್ಗೆ ಹೇಳಲ್ಲ ನಾನು. ಯಾಕಪ್ಪ ಅಂತಂದ್ರೆ ಏನಾರು ಹೆಚ್ಚು ಕಡಿಮೆ ಆದರೆ ನಮ್ಮ ಸಮಸ್ಯೆ ಆಗ್ಬಿಡ್ತದೆ. ಯಾಕಂದ್ರೆ ಇವ್ರು ನೋಡಿ ಕಾಶು ಮಾಡಿವಿ ಅಂತಾರೆ. ನಿನ್ನೆ ಇದಕ್ಕೆ ಏನು ಮಾಡಿದ್ನಪ್ಪ ಅಂತಂದ್ರೆ ನಾನು ಇಲ್ಲೈತೆ ನೋಡ್ರಿ, ಇದನ್ನೊಂದು ಎಣ್ಣೆ ಹಾಕಿದ್ ನಾನು ಬಿಟಜೋಲ್ ಅಂತೇಳಿ. ಯಾಕಂದ್ರೆ ಬಾಯಿ ಒಳಗೆ ಹುಣ್ಣಾಗಿ ಏನೋ ಲಿವರ್ ಒಳಗೆ ಇನ್ಫೆಕ್ಷನ್ ಆಗಿ ಈ ರೀತಿ ಆಗ್ತದಂತೆ. ಒಂಥರ ಪಿ ಪಿ ಆರ್ ಟೈಪ್ ಕಾಣ್ತು ನನಗೆ. ಇದನ್ನು ಹಾಕಿದ್ದೆ, ಒಂದು ಹತ್ತು ಎಮ್ ಎಲ್ ಆಗೆಲ್ಲ ಹಾಕಿನಿ, ಐದು ಎಮ್ ಎಲ್ ನಿನ್ನೆ ಹಾಕಿನಿ. ಅದಾದಮೇಲೆ ಇಂಜೆಕ್ಷನ್ ಬಂದು ಯಾವ್ದು ಮಾಡಿದ್ನಪ್ಪ ಅಂತಂದ್ರೆ ಪೆನ್ಸಿಲ್ ಇಂಜೆಕ್ಷನ್ ಮಾಡಿದ್ದೀನಿ ರೀ. ಪೆನ್ಸಿಲ್ ಎಷ್ಟು ಮೂರು ಎಮ್ ಎಲ್ ಪೆನ್ಸಿಲ್ ಮಾಡಿದ್ದೀನಿ, ಮೂರು ಎಮ್ ಎಲ್ ಪೆನ್ಸಿಲ್ಲು. ಆಮೇಲೆ ಅದ್ರ ಜೊತೆ ಅವಿಲ್ ಹಾಕಿದ್ದೀನಿ. ಆಮೇಲೆ ಪೆನ್ಸಿಲ್ಲು, ಅವಿಲ್ಲು, ಆಮೇಲೆ ಇನ್ನೊಂದು ಇಂಜೆಕ್ಷನ್ ಯಾವುದೋ ಮಾಡಿದೆ. ಟೋಟಲ್ ಮೂರು ಮಾಡಿದೆ ನಾನು. ಹಾಂ, ಇದನ್ನು ಇಂಜೆಕ್ಷನ್ ಮಾಡಿದ್ದೆ ನೋಡ್ರಿ. ಇದನ್ನು ಪೇಯ್ನ್ ಕಿಲ್ಲರ್ ಇದೆ, ಪೇಯ್ನ್ ಕಿಲ್ಲರು ಮತ್ತು ಜ್ವರ ಈ ರೀತಿ ಇದ್ರೆ ರೆಡಿ ಆಗ್ತದೆ. ಇದನ್ನೊಂದು ಮಾಡಿದ್ದೀನಿ ರೀ. ಆ ಮರಿಗೆ ರೆಡಿ ಆಗ್ತೈತಿ, ರೆಡಿ ಮಾಡ್ತಾಯಿದ್ದೀನಿ. ನನಗಂತೂ ಆವಾಗ ಮೇಲೆ ಕೊಡಿತಿದ್ದವು, ನಿನ್ನೆ ಅಂತೂ ಏನೂ ಮೇಲೆ ಕೊಡೋದಿಲ್ಲ, ಇವತ್ತು ಮೇಲೆ ಕೊಡಿತು. ಸ್ವಲ್ಪ ಬಾಯಿ ನಾವು ಹಿಂಗೆ ಹಿಂಗೆ ಸ್ವಲ್ಪ ಟಚ್ ಮಾಡಿಬಿಟ್ರೆ ಸಾಕು, ಈ ರೀತಿ ಓಪನ್ ಮಾಡ್ತೈತೆ ರೀ ಮರಿ. ಈಗ ಈಗ ಇಲ್ಲಿಗ ಈ ರೀತಿ ಓಪನ್ ಮಾಡ್ತೈತಿ. ಪಿ ಪಿ ಆರ್ ಸೆಕ್ಕದ ಹಾಗಾಗಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡ್ದೈತಿ. ಮತ್ತು ಇನ್ನೊಂದು ಏನಂದ್ರೆ ಭಾಳ ರಿಸ್ಕ್ ಅಂದ್ರೆ ಇಷ್ಟೊಂದು ಮರಿ ಇರ್ತಾವಲ್ಲ, ಈ ರೀತಿ ರೋಗಗಳು ಇದ್ದಾಗ ಮ್ಯಾಗ ಬಿಡಬಾರ್ದು. ಆ್ಯಕ್ಚುಲಿ ನಾನು ಸ್ವಲ್ಪ ಏನಂದ್ರೆ ಈ ಮರಿಗಳಿಗೆ ಪಟ್ನ ರೋಗ ಅಟ್ಯಾಕ್ ಆಗಲ್ಲ ಜವಾರಿಗೆ. ಆಮೇಲೆ ಇಲ್ಲಿರುವಂಥ ಮರಿ ಅಂತೂ ಫುಲ್ಲು ಇಮ್ಯುನಿಟಿ ಪವರ್ ಜಾಸ್ತಿ ಐತಿ ಇದಕ್ಕೆ, ಅದಕ್ಕೂ ಇಮ್ಯುನಿಟಿ ಪವರ್ ಐತಿ. ಇವಕ್ಕಂತೂ ಹೇಳೋದು ಬೇಡ ಬಿಡ್ರಿ, ಕಿಂಗ್ ಇವು. ಅದೇ ರೀತಿಯ ಕಾಯಿಲೆ ಪಟ್ನ ಬರೋಂಗಿಲ್ಲ. ಹಾಗಾಗಿ ಇದನ್ನ ಇಲ್ಲೇ ಮ್ಯಾಗಿಟ್ಟು ಟ್ರೀಟ್ಮೆಂಟ್ ಮಾಡತ್ತೀನಿ. ಇದನ್ನು ತೊಗೊಂಡೋಗಿ ನಾನು ಕೆಳಗೆ ಹಾಕಿನಪ್ಪ ಅಂದ್ರೆ ಇಮ್ಯುನಿಟಿ ಪವರ್ ಕಡಿಮೆ ಇರುವಂಥ ಮರಿಗಳಲ್ಲಿ ಅದಾವು. ಹಾಗಾಗಿ ಇದನ್ನ ಇಲ್ಲೇ ಮ್ಯಾಗಿಟ್ಟು ಕಾಸಿ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇನ್ನೊಂದು ಎರಡು ಬೇಡ ಎರಡು ದಿನದಾಗ ನಾನು ರೆಡಿ ಮಾಡ್ತೀನಿ ಈ ಮರಿನ. ರೆಡಿಯಾಗಿ ಒಳ್ಳೆ ಸೈಜಿನ ಮರಿ ಆಗ್ತೈತಿ ಮರಿದು, ಒಳ್ಳೆ ಮೌಳಿ ಟೈಪ್ ಐತಿ ಮರಿ, ಚೆನ್ನಾಗೈತಿ. ಸ್ವಲ್ಪ ಕೊಳಗ ಕಟ್ ಮಾಡ್ಬೇಕು, ಚೆನ್ನಾಗೈತಿ. ಇದೇ ರೀತಿ ಮರಿಗಳೆಲ್ಲ ನಾಳೆ ನಾನು ಮೊದಲು ಸಂತೆಗೆ ಹೋಗ್ತಾ ಇದ್ದೀನಿ. ಹೋಗಿ ಒಂದು ಮರಿ ಎರಡು ಮರಿ ಕಿತ್ಕೊತೀನಿ, ಅಮೀನಗಡದ ಹೋಗ್ತೀನಿ. ಒಂದು ಮರಿ ಎರಡು ಮರಿ ಕಿತ್ಕೊಂಡು ಈ ಥರ ಮರಿನ ಒಂದು ಇಪ್ಪತ್ತೈದು ಮಾಡಬೇಕನ್ನೋ ಆಸೆ ನನ್ನ ಹತ್ರ ಐತಿ. ಮಾಡೋಣ ಆದಷ್ಟು ದೊಡ್ಡ, ಓಕೆನಾ. ಅದಾದಮೇಲೆ ಜವಾರಿ ಅಂತೂ ಐತಿ, ಜವಾರಿ ಮರಿ ಒಂದು ಇಪ್ಪತ್ತೈದು, ಇವೊಂದು ಇಪ್ಪತ್ತೈದು, ಆ ಒಂದು ಇಪ್ಪತ್ತೈದು ಮಾಡೇ ಮಾಡ್ತೀನಿ. ಓಕೆ ದೋಸ್ತರ, ನೋಡಿದ್ರಲ್ಲ ಈ ರೀತಿಯಾಗಿ ನಾನಿವಾಗ ನಡೆಸ್ತಾ ಇದ್ದೀನಿ, ಈ ರೀತಿಯಾಗಿ ನಡೀತಾ ಐತಿ. ಫೀಡ್ ಅಂತೂ ನಮ್ಮದೇ, ನಾವು ಏನು ಐತಲ್ಲ ನಮ್ಮದು, ಅದನ್ನು ನಾವು ಕೊಡ್ತಾಯಿದ್ವಿ, ನಾವೇ ರೆಡಿ ಮಾಡ್ಕೊಂಡು ನಾವು ಕೊಡ್ತಾಯಿದ್ವಿ. ಫೀಡ್ ತೋರಿಸ್ಲಾ ನಿಮ್ಗೆ? ಫೀಡ್ ಇಲ್ಲೈತಿ ನೋಡ್ಬೋದು ನೀವು ಇಲ್ಲಿ. ಈ ರೀತಿಯಾದ ಒಂದು ಫೀಡ್ ಕೊಡತ್ತೀವಿ. ನಮಗೊಂದು ರಿಸಲ್ಟ್ ಏನಪ್ಪ ಅಂದ್ರೆ ಮರಿಗಳು ಯಾವುದೇ ರೀತಿಯಾಗಿ ವೀಕ್ ಅಂತೂ ಆಗಲ್ಲ ನಮಗೆ. ನಮ್ಮ ಮರಿಗಳು ಯಾವುದೇ ರೀತಿ ವೀಕ್ ಆಗಲ್ಲ, ಸ್ಟ್ರಾಂಗ್ ಆಗ್ತಾನೆ ಹೋಗುತ್ತೆ. ತಿಂಗಳಿಗೆ ಏಳು ಕೆ ಜಿ ಗ್ರೋತ್. ಮೊನ್ನೆ ಒಬ್ಬರು ನಮ್ಮ ದೋಸ್ತ್ ತೊಗೊಂಡೋಗಿದ್ದ, ಸಪ್ರೇಟ್ ಒಂದೇ ಮರಿಗೆ ಹಾಕಿ ಚೆಕ್ ಮಾಡಿದ. ಹತ್ತು ದಿನ ಅಂತೂ ಲೂಸ್ ಮೋಷನ್ ಸ್ಟಾರ್ಟ್ ಆಗೈತಿ. ಲೂಸ್ ಮೋಷನ್ ಸ್ಟಾರ್ಟ್ ಆಗಿ ಅಂದರೆ ಎರಡಲ್ಲಿ ಮರಿ ಅಂತಂದ್ರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿ ಆಮೇಲೆ ಬರೀ ಇಪ್ಪತ್ತು ದಿನಕ್ಕೆ ಏಳು ಏಳು ಕೆ ಜಿ ಗ್ರೋತ್ ಬಂತು ಅಂತ ಹೇಳ್ದವ. ನನ್ನ ಪ್ರಕಾರ ನನ್ನಂತೂ ಒಂದು ಐದರಿಂದ ಆರು ಏಳು ಕೆ ಜಿ ಅಂತೂ ಗ್ರೋತ್ ತೊಗೊಂಡಿವಿ. ಈ ರೀತಿಯಾಗಿ ನಡೆಯಕತ್ತೈತ್ರಿ. ಇದು ನೋಡಿರಿ ನಮ್ಮ ಶೆಡ್ ಒಳಗಿರುವಂಥ ಮರಿ ಇದು. ಇದನ್ನು ಹದಿನೈದು ಸಾವಿರದ ಐದುನೂರಕ್ಕೆ ನಾನು ಮಾರಾಟ ಮಾಡ್ಬೇಕ್ರಿ. ಇದನ್ನು ಯಾರೂ ಆಗ್ತಾಯಿಲ್ಲ, ಹಾಗಾಗಿ ಇದನ್ನು ಸುಮ್ಮ ಇಟ್ಕೊಂಡು ಕುಂತೇನೆ ರೀ. ಯಾಕಂದ್ರೆ ನಾನು ಜಾಸ್ತಿ ರೇಟ್ ಕೊಡ್ತಾನಿಲ್ಲ, ಹಾಗಾಗಿ ಐತಿ ನಮ್ಮ ಶೆಡ್ ಒಳಗೈತಿ. ಇದು ಆಟದ ಮರಿ ಇದೆ. ಆಮೇಲೆ ಕೆಳಗೆ ಮಲ್ಕೊಂಡೈತಲ್ಲ, ಇದು ಆಟದ್ದು, ಎಲ್ಲ ಆಟದ್ದು, ಎಲ್ಲ ಮಲ್ಕೊಂಡವ. ಹಾಗಾಗಿ ಎಬ್ಸೋದು ಬ್ಯಾಡ್ರಿ ಅವನ್ನ. ಮತ್ತು ಎಲ್ಲರೂ ಹೆಂಗಿದ್ರಪ್ಪ, ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರು ನೋಡ್ರಿ, ಈ ರೀತಿ ಏನಾರ ಕೆಮ್ಮಕತ್ತಪ್ಪ ಅಂದ್ರೆ ಏನು ಮಾಡಬೇಕು, ಕೆಮ್ಮು ಭಾಳ ರಿಸ್ಕ್ ರೀ, ಅದು ಏನು ಮಾಡಬೇಕು ಅಂತಂದು ಇಮಿಡಿಯೇಟ್ಲಿ ಅವಕ್ಕೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಬೇಕು. ಕೆಲವೊಂದು ಇಂಜೆಕ್ಷನ್ ಅದಾವೆ, ಟೈಸಿನ್, ಟೈಲೋಸಿನ್, ಆಮೇಲೆ ಎಂಟ್ರೋಪ್ಲೋಕ್ಸಿನ್ ಇವೆಲ್ಲ ಇರ್ತಾವಲ್ಲ, ಆಟೋಮೆಟಿಕ್ ಬಾಯೊಳಗೆ ಹಾಕೊಂಬಿಟ್ರೆ ಇಮಿಡಿಯೇಟ್ಲಿ ಆರಾಮಾಗಿಬಿಡ್ತಾವೆ ಮರಿಗೆ. ಆಮೇಲೆ ಆ್ಯಂಟಿಬಯೋಟಿಕ್ ಇರ್ತಾವ್ರಿ, ಪುಲ್ಮಾ ಬೂಸ್ಟ್ ಆಗಿರ್ಬೋದು, ಅದೇ ರೀತಿಯಾಗಿ ಅಜಿತ್ರೋಮಿಷನ್ ಆಗಿರ್ಬೋದು. ಈ ರೀತಿಯಾದ ಮೆಡಿಸಿನ್ ಎಲ್ಲ ನಾವು ತಿಳ್ಕೊಂಡಪ್ಪ ಅಂತಂದ್ರೆ ನಮ್ಮ ಮರಿಗಳಿಗೆ ಯಾವುದೇ ರೀತಿ ಕಾಯಿಲೆ ಬಂದರೂ ನಾವು ಬದುಕಿಸ್ಕೊಂತೀವಿ ಅನ್ನೋದೊಂದು ಇರ್ತೈತೆ. ಆಮೇಲೆ ಬೇರೆ ಬೇರೆದಾರ ಕಾಯಿಲೆ ಬಂದಿರ್ತಾರೆ, ಕೆಲವೊಮ್ಮೆ ಬಾಯಿ ಬ್ಯಾನ್ ಬರ್ತೈತಿ, ಕಾಲು ಬ್ಯಾನ್ ಬರ್ತೈತಿ, ಆಮೇಲೆ ನೀಲಿ ನಾಲಿಗೆ ರೋಗ ಅಂತ ಬರ್ತೈತಿ ರೀ. ಮತ್ತು ಇದ್ದಕ್ಕಿದ್ದಾಗ ಮರಿ ಸಾಯ್ತಿರ್ತಾವು. ಅವಾಗ ನಮ್ಗೊಬ್ಬ ಫ್ರೆಂಡ್ ಫೋನ್ ಮಾಡಿದ್ದ, ಫೋನ್ ಮಾಡಿ ಹೇಳ್ದ, ಇಲ್ಲಪ್ಪ ಮರಿ ಚೆನ್ನಾಗೇ ಇತ್ತು, ಫುಡ್ ತಿನ್ಕೊಂತ ಸತ್ತು ಬಿಡ್ತು ಅಂತೇಳಿ. ಹಾರ್ಟ್ ಅಟ್ಯಾಕ್ ಆಗಿರ್ತೈತಿ, ತಿನ್ಕೊಂತ ಸತ್ತಪ್ಪ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ. ಯಾಕಪ್ಪ ಅಂದ್ರೆ ಅದು ಜಾಸ್ತಿ ಮಾಂಸ ಕಟ್ಟಿರ್ತೈತಿ ನೋಡ್ರಿ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್. ಈಗ ನಾವೇ ಏನಾದರೂ ಜಾಸ್ತಿ ದಪ್ಪ ಇದ್ದೀವಪ್ಪ ಅಂತಂದ್ರೆ, ಅಂದ್ರೆ ದಪ್ಪ ಅಂದ್ರೆ ಜಾಸ್ತಿ ನಾವು ಆ ತೂಕ ಜಾಸ್ತಿ ಇದೀವಪ್ಪ ಅಂತಂದ್ರೆ ನಮಗೆ ಆಗ್ತಿರ್ತತೆ. ಆ ರೀತಿಯಾಗಿ ಮರಿಗಳಲ್ಲಿ ಕೂಡ ಆಗ್ತಾ ಇದ್ರೆ ನಾವು ಸ್ವಲ್ಪ ಜಾಗ್ರತೆ ಇರ್ಬೇಕು. ಆ ರೀತಿ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕಂದ್ರೆ, ಅವು ಮರಿಗಳೇನೋ ಜಾಸ್ತಿ ತೂಕ ನಮ್ಗೆ ಕಾಣ್ಸಾಕತ್ತವಪ್ಪ ಅಂತಂದ್ರ ಆ ಒಂದು ಇ ಟಿ ವ್ಯಾಕ್ಸಿನೇಷನ್ ಅರ ಮಾಡ್ಕೋಬೇಕು, ಇಲ್ಲಪ್ಪ ಅಂತಂದ್ರ ಅಲ್ಬಾನಿಕ್ ಮೆಡಿಸಿನ್ ಅರ ಹಾಕೋಬೇಕು. ಈ ರೀತಿಯಾಗಿ ಹಾಕೊಂಡ್ ಕಾಸಿ ನಾವು ಮರಿನ ಮೇಂಟೈನ್ ಮಾಡಬಹುದು. ಯಾವುದೇ ಮೆಡಿಸಿನ್ ಹಾಕೋಕ್ಕಿಂತ ಮೊದಲು ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ಕಾಸಿ ಅವ್ರ ಹತ್ರ ಸಲಹೆ ತೊಗೊಂಡ್ ಕಾಸಿ ಮಾಡ್ರಿ. ಮೆಡಿಸಿನ್ ಒಳಗೆ ಭಾಳ ಐತಿ, ಕಲಿಬೇಕು. ಕಲ್ತಾಗನ ಇದ್ರೊಳಗೆ ನಾವು ವಿನ್. ಯಾವುದೇ ಮರಿಗಳಿಗೆ ಏನೇ ಕಾಯಿಲೆ ಬಂದ್ರು ಕೂಡ ನಾವು ಪಾಸ್ ಹಾಕಿವಿ ಅನ್ನೋ ಒಂದು ಧೈರ್ಯ ಇರ್ತೈತಿ. ನಾವು ಅವರು ಇವರು ಎಲ್ಲಾರ ಹತ್ರ ಕೇಳಿ ಕಾಸಿ ಆ ಒಂದು ಇದ್ರೊಳಗೆ ಮೆಡಿಸಿನ್ ಒಳಗೆ ನಾವು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬಂದಿದೀವಿ. ಇನ್ನು ಫಿಫ್ಟಿ ಪರ್ಸೆಂಟ್ ಕಲಿಯೋದೈತಿ ಇದ್ರೊಳಗೆ. ನೋಡ್ರಿ, ನಮ್ಮ ಶೆಡ್ ಇವಾಗ ಖಾಲಿ ಖಾಲಿ ಕಾಣಿಸ್ತೈತಿ. ಇಲ್ಲ ಅಂದ್ರೆ ನಮ್ಮ ಶೆಡ್ ಒಳಗೆ ಆಲ್ಮೋಸ್ಟ್ ಅಲ್ಲೊಂದು ಮೂವತ್ತು, ಆ ಇಲ್ಲೊಂದು ಹದಿನ ಹದಿನೈದು, ಈ ಕಡೆ ಒಂದು ಹದಿನೈದು, ಮೂವತ್ತು, ನಲವತ್ತೈದು, ಪ್ಲಸ್ ಈ ಕಡೆ ಒಂದು ಎರಡು, ನಾಲ್ಕು, ಆರು, ಐವತ್ತು, ಐವತ್ತೆರಡು ಮರಿಗಳು ಇವತ್ತು ನಮ್ಮ ಶೆಡ್ ಒಳಗೆ ಅದಾವು. ಆದಷ್ಟು ಇನ್ನೂ ತರೋದು ಪ್ಲಾನ್ ಆಗೈತಿ. ನಾಳೆ ಮೊದಲ್ಕೊಂಡೇನಿ. ವಿಡಿಯೋ ಇಷ್ಟ ಆಗಿತ್ತಮ್ಮ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ.